ನಗರದ ಸಮೀಪದ ಬ್ರೈಟ್ ಬಿಗಿನಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಾಮನಬಿಲ್ಲಿನ ವಾರವನ್ನು ಆಚರಣೆ ಮಾಡಲಾಯಿತು. ಮೊದಲನೇ ಬಣ್ಣವಾದ ರೆಡ್ ಡೇ ಆಚರಣೆಯನ್ನು ಸೋಮವಾರ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷ ಶೀತಲ್ ಓಲಿಕಾರ್ ಉದ್ಘಾಟಿಸಿ ಮಾತನಾಡಿದರು. ಮುದ್ದು ಮಕ್ಕಳಿಗೆ ಪ್ರಾಯೋಗಿಕ ಜ್ಞಾನದ ಮೂಲಕ ಕಲಿಕೆ ನೀಡಿದಾಗ ಮಾತ್ರ ಕಲಿಕೆ ಯಶಸ್ಸು ಕಾಣುತ್ತದೆ. ಈ ನಿಟ್ಟಿನಲ್ಲಿ ಕಾಮನಬಿಲ್ಲಿನ ವಾರವನ್ನು ಆಚರಣೆ ಮಾಡಲಾಯಿತು. ಮಕ್ಕಳಿಗೆ ಬಣ್ಣದ ಪರಿಕಲ್ಪನೆಯನ್ನು ಮೂಡಿಸುವ ಸಲುವಾಗಿ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು.
ಬ್ರೈಟ್ ಬಿಗಿನಿಂಗ್ ಆಂಗ್ಲ ಮಾಧ್ಯಮ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿ ವರ್ಷದಂತೆ, ಅಂದರೆ ನಮ್ಮ ಶಾಲೆಯ ಅಜೆಂಡದೊಳಗೆ ರೇನ್ಬೋ ವೀಕ್ ಅಂತ ಹೇಳಿ ಒಂದು ಶಾಲಾ ಪ್ರಾರಂಭದ ಮೊದಲನೇ ವಾರ ಅನ್ನೋದಕ್ಕಿಂತ ಒಂದು ವಾರಗಳ ಕಾಲ ನಾವು ರೇನ್ಬೋ ವೀಕನ್ನು ಮಾಡ್ತೀವಿ. ಆ ಒಂದು ರೇನ್ಬೋ ವೀಕಿನ ಮೊದಲನೇ ದಿನ, ಅಂದರೆ ರೇನ್ಬೋ ವೀಕಲ್ಲಿ ಬರ್ತಿರ್ತಕ್ಕಂಥ ವಿಬ್ಜಿಆರ್ ಅಲ್ಲಿರ್ತಕ್ಕಂಥದ್ದು ಮೊದಲನೇ ದಿನ ಅಂತೇಳಿ ನಾವು ಇವತ್ತು ರೆಡ್ ಡೇ ಅಂತ ಮಾಡಿರ್ತೀವಿ. ಆ ರೆಡ್ ಡೇ ದಿವಸ ನಮ್ಮ ಶಾಲೆಯಲ್ಲಿನ ಎಲ್ಲ ಮುದ್ದು ಮಕ್ಕಳು ಆ ರೆಡ್ ಕಲರ್ ಡ್ರೆಸ್ಸಲ್ಲಿ ಮುದ್ದು ಮುದ್ದಾಗಿ ಚಂದ ಚಂದಾಗಿ ರೆಡಿಯಾಗಿ ಬಂದಿರ್ತಾರೆ. ಎಲ್ಲ ಮಕ್ಕಳನ್ನ ಆ ರೆಡ್ ಕಲರ್ ಡ್ರೆಸ್ ಒಳಗಡೆ ಕರ್ಕೊಂಡು ಅವ್ರಿಗೆ ರೆಡ್ ಕಲರ್ ಅಂದರೆ ರೆಕಗ್ನೈಸೇಷನ್ ಯಾವ ಥರ ಮಾಡಬೇಕು, ರೆಡ್ಡಲ್ಲಿ ಯಾವ್ಯಾವ ಥರ ಫ್ರೂಟ್ಸ್ ಇರ್ತಾವೆ, ಆಮೇಲೆ ಅದ್ರ ಜೊತೆಗೆ ವೆಜಿಟೇಬಲ್ ಯಾವ ರೆಡ್ ಇರ್ತಾವೆ, ಇವನ್ನೆಲ್ಲ ರೆಕಗ್ನೈಸೇಷನ್ ಮಾಡುವಂಥ ಸಲುವಾಗಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ರೇನ್ಬೋ ವೀಕನ್ನು ಮಾಡಿರ್ತೀವಿ. ಅದ್ರಾಗ ಇವತ್ತು ಮೊದಲನೇದಾಗಿ ರೆಡ್ ಕಾನ್ಸೆಪ್ಟ್ ಅಂತಂದ್ರೆ, ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ರೇನ್ಬೋ ವೀಕ್ ಮಾಡೋ ಉದ್ದೇಶ ಅಂದ್ರೆ ಮಕ್ಕಳಿಗೆ ಒಂದು ಕಲರ್ ಐಡೆಂಟಿಫಿಕೇಶನ್ ಆಗಲಿ, ಅದರೊಟ್ಟಿಗೆ ಅವರು ಆ ಕಲರಲ್ಲಿ ಇರ್ತಕ್ಕಂಥ ವೆಜಿಟೇಬಲ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, whatever so and so ಏನಿರ್ತಾವೆ ಎಲ್ಲವನ್ನು ಕೂಡ ಅವ್ರಿಗೆ ಮನದಟ್ಟು ಮಾಡಿಕೊಳ್ಳಿ, ಅವ್ರಿಗೆ ಮನದಟ್ಟು ಆಗಲಿ ಅನ್ನೋ ಉದ್ದೇಶದಿಂದ ಒಂದು ರೇನ್ಬೋ ವೀಕನ್ನು ಮಾಡಿರ್ತೀವಿ. ಈ ಒಂದು ರೇನ್ಬೋ ವೀಕಲ್ಲಿ ಇವತ್ತು ನಮ್ಮ ಶಾಲೆಯ ಮೊದಲನೇ ದಿವಸ ನಮ್ಮ ಎಲ್ಲ ಸಿಬ್ಬಂದಿಗಳಾಗಿರ್ಬೋದು, ನಮ್ಮ ಪ್ರಾಚಾರ್ಯ ಆಗಿರ್ಬೋದು, ಅದ್ರ ಜೊತೆಗೆಲ್ಲ ನಮ್ಮ ಸಿಬ್ಬಂದಿಗಳು ಎಲ್ಲರೂ ಕೂಡ ಆ ಒಂದು ಅವಿರತವಾಗಿರ್ತಕ್ಕಂಥ ಒಂದು ಶ್ರಮವನ್ನು ಪಟ್ಟು ಇವತ್ತು ಈ ಒಂದು ಕಾರ್ಯಕ್ರಮ ಎಷ್ಟು ಸಕ್ಸಸ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯೊಳಗೆ ಕಾರ್ಯಕ್ರಮಗಳನ್ನು ಮಾಡಲಿ, ಮಕ್ಕಳಿಗೆ ಪ್ರಾಯೋಗಿಕ ಜ್ಞಾನವನ್ನು ನೀಡಬೇಕು. ಫನ್ ವಿತ್ ಲರ್ನ್ ಅಂತಂದೇಳಿ ನಮ್ಮ ಕಾನ್ಸೆಪ್ಟ್ ಏನಿತ್ತು, ಆ ಒಂದು ಕಾನ್ಸೆಪ್ಟನ್ನು ಇವತ್ತು ಅದ್ಭುತವಾಗಿರ್ತಕ್ಕಂಥ ರೀತಿಯೊಳಗೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯೊಳಗೆ ಮುಂದಿನ ದಿನಮಾನಗಳಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೊಂತೀವಿ ಅಂತ ಹೇಳ್ತಾರೆ.
ಬಳಿಕ ಶಾಲೆಯ ಮುಖ್ಯ ಶಿಕ್ಷಕಿ ನಾಜಿಯಾ ಮುದ್ಗಲ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕಿಯಾದ ಅನುಷಾ ತಳ್ವಾರ್, ರೂಪಾ ಗೊಂದ್ಳೆ, ಆಸ್ಮಾ ನದಾಫ್, ರವಿ ನಿಡ್ಗುಂದಿ ಸೇರಿದಂತೆ ಅನೇಕರು ಇದ್ದರು.